ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು 2025ಗೆ ನಮ್ಮ RCB ತಂಡ ಯಾವ ರೀತಿ ಇದೆ, ಬಲಿಷ್ಠ ಆಗಿದೆಯಾ ಅಥವಾ RCB ತಂಡದಲ್ಲಿ ಏನಾರ ಕೊರತೆ ಇದೆಯಾ, ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ಡೈಲಾಗ್ಗಿಂತ ಮುಂಚೆ ನೀವೇ ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ RCB team ಬಗ್ಗೆ ನಿಮಗೇನಂತ ಅನಿಸುತ್ತೆ ಮತ್ತು RCB action ಮಾಡೋದ್ರ ಬಗ್ಗೆ ನಿಮಗೇನಂತ ಅನಿಸುತ್ತೆ ಸಣ್ಣದಾಗಿ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ ಬಾಸು. ನೋಡೋಣ ಎಷ್ಟು ಜನ ಕಮೆಂಟ್ ಮಾಡ್ತೀರಾ RCB ಬಗ್ಗೆ ನೋಡೋಣ ಅಂತ. ಗುರು, RCB ತಂಡ ಈ ವರ್ಷ ಆಕ್ಷನಲ್ಲಿ ಹೆಂಗೆ ಮಾಡಿದೆ, ಆಕ್ಷನ್ ಬಿಟ್ಟಾಕಿ ಅದ್ರ ಬಗ್ಗೆ ಏನೋ ನೋ ಡೌಟ್ ಅಂತ ಹೇಳ್ಬೇಕು. ಚೆನ್ನಾಗಿ ಮಾಡ್ತೀವಿ ಚೆನ್ನಾಗಿಲ್ವಾ ಅಂತ ಅದು ನಿಮ್ಮ ವೈಯಕ್ತಿಕ, ಅವರವರ ವೈಯಕ್ತಿಕ ಅಂತ ಹೇಳ್ಬೇಕು. ಅವರ RCB ತಂಡ ಕರ್ಕೊಂಡಿರೋಂಥ ಆಟಗಾರರು, ಆಕ್ಷನಲ್ಲಿ ಕರ್ಕೊಂಡಿರೋಂಥ ಆಟಗಾರರು, ಪಿಕ್ ಮಾಡಿರೋಂಥ ಆಟಗಾರರು ಒಳ್ಳೆ ಫಾರ್ಮಲ್ಲಿದ್ದಾರೆ ಅಂತ ಹೇಳಬೇಕು. ಮೇಯ್ನಾಗಿ ಎಲ್ಲರೂ ಕೂಡ ಯಂಗ್ ಸ್ಟಾರ್ಸ್ಗಳು ಅಂತ ಹೇಳಬೇಕು. ಯಾರು ಕೂಡ ಓಲ್ಡು, ಇವ್ರು ನಿಂತಾಡೋರು, ಅವ್ರು ಕುಡಿಕೊಂಡು ಆಡೋರು ಅಂತ ಯಾವುದೇ ಒಬ್ಬ ಆಟಗಾರ ಅಂತ ಹೇಳಬೇಕು. ಎಲ್ಲರೂ ಕೂಡ ಒಡಿ ಬಡಿ ಆಡೋ ಅಂತ ಆಟಗಾರನ ಪಿಕ್ ಮಾಡಿದೆ ಅಂತ ಹೇಳಬೇಕು. ಮತ್ತು ಎಲ್ಲರೂ ಕೂಡ ಚೆನ್ನಾಗಿ ಆಡ್ತಾರೆ, ಒಳ್ಳೆ ಫಿನಿಷರ್ ಅಂತ ಹೇಳಬೇಕು. ಓಪನಿಂಗಿಂದ ಹಿಡಿದು ಫಿನಿಷರ್ ರೋಲ್ ತಗೊಂಡು ಕೂಡ RCB ತಂಡದಲ್ಲಿ ಫಿನಿಷರೇ ಇರ್ತಾರೆ ಅಂತ ಹೇಳಬೇಕು. ಆ ರೀತಿ ಬ್ಯಾಟಿಂಗ್ ಆಡೋಂಥ ಕೆಪಾಸಿಟಿ ಇದೆ ನಮ್ಮ RCB team batting ಲೈನಪ್ಗೆ ಅಂತ ಹೇಳಬೇಕು. ಇನ್ನು ಬೌಲಿಂಗ್ ವಿಚಾರಕ್ಕೆ ಹೋಗ್ತು ಅಂತಾರೆ, ಎಲ್ಲರೂ ಕೂಡ ಆಲ್ರೌಂಡರ್ಸ್ ಇದ್ದಾರೆ ಮತ್ತು ಎಲ್ಲರೂ ಕೂಡ ಯಂಗ್ ಸ್ಟಾರ್ಸ್ಗಳು ಪವರ್ ಪ್ಲೇ ಆಗಿರ್ಬೋದು, ಡೆತ್ತಲ್ಲಿ ಮಾಡೋಂಥ ಆಟಗಾರಿದ್ದಾರೆ. ಆದರೆ ಮಿಡಲ್ ಓವರ್ಸು ಸ್ವಲ್ಪ ಕೊರತೆ ಕಾಣ್ಬೋದು ಈ ವರ್ಷ ಅಂತ ಹೇಳ್ತೀನಿ. ಯಾಕಂದರೆ ಅಂಥ ವಿಕೆಟ್ ಟೇಕರ್ ಸ್ಪಿನ್ನರ್ಸ್ಗಳು ಯಾರೂ ಇಲ್ಲ, ಕೊಟ್ಟೆ ಕೊಡ್ತಾರೆ ಅಂತ. ಆದರೂ ಕರ್ಕೊಂಡಿರೋಂಥ ಆಟಗಾರರು ಎಲ್ಲರೂ ಕೂಡ ಸ್ವಪ್ನ ಸಿಂಗ್ ಇವರೆಲ್ಲರೂ ಕೂಡ ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ. ಆದರೆ ನಮಗೆ ಬೇಕಾದ್ರೆ ರನ್ ಕಟಾಸ್ ವಿಕೆಟ್ ಕೇಳೋಂಥ ಆಟಗಾರರು ಇಲ್ಲದವರು ಕೂಡ ನಮ್ಮ ಬ್ಯಾಟಿಂಗ್ ಲೈನಪ್ ಬೌಲಿಂಗು ಸಖತ್ತಾಗಿದೆ ಅಂತ ಹೇಳಬೇಕು. ಟೋಟಲಾಗಿ ಓವರ್ ಆಲ್ ಹೇಳೋದಾಯ್ತು RCB ತಂಡ ಎಲ್ಲ ಮಾತ್ರ ಕೂಡ ಟಿಕ್ ಆಗಿರುತ್ತೆ 2025ಲ್ಲಿ ನಮ್ಮ Royal Challengers Bengaluru ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕನ್ಸ ಕಮೆಂಟ್ ಮಾಡಿ. RCB team 2025ಲ್ಲಿ ಇನ್ನು RCB ತಂಡಕ್ಕೆ ಒಂದೇ ಒಂದು ಕೊರತೆ ಏನಪ್ಪ ಅಂತಂದರೆ ನಾಯಕ. ಯಾರು ಆಗ್ತಾರೆ RCB ತಂಡದ ನಾಯಕ ಅಂತ ಸ್ವಲ್ಪ ಎಲ್ಲರೂ ಕೂಡ ಕುತೂಹಲ ಇರುತ್ತೆ. ಇನ್ನು ಯಾರು ಆಗ್ತಾರೆ ಅಂದರೆ ವಿರಾಟ್ ಕೊಹ್ಲಿ ಗುರು, ಇನ್ನು ಯಾರು ಕೂಡ ಕ್ಯಾಪ್ಟನ್ ಆಗೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತೀನಿ. ನಿಮ್ಮ ಅನಿಸಿಕೆ ಏನು ಅಂತ ಕನ್ಸ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ RCB, ಸಲಿ ಕಪ್ ನಮ್ಮ.